ಮೆಜೆಸ್ಟಿಕ್ ಬರ್ತಾ ಇವೆ ಅಂತ ಅನ್ಸುತ್ತೆ. ಮಡಿಕೇರಿಯಲ್ಲಿ ಬಸ್ಗಳ ಸಂಚಾರ ವಿರಳ. ಸ್ಥಳೀಯವಾಗಿ ಕೆಲವು ಬಸ್ಗಳ ಸಂಚಾರ ಬಿಟ್ರೆ ಬಸ್ಗಳು ಓಡಾಡೋದು ವಿರಳ ಆಗ್ತಾ ಇದೆ. ಬೆಂಗಳೂರು ಮೈಸೂರಿಗೆ ಕೆಲ ಬಸ್ಗಳ ಸಂಚಾರ. ಬಸ್ ನಿಲ್ದಾಣದಲ್ಲಿ ಪೊಲೀಸರು ಬೀಡು ಬಿಟ್ಟಿದ್ದಾರೆ. ಮಡಿಕೇರಿಯಲ್ಲಿ ಬಸ್ಗಳು ಅಷ್ಟೊಂದು ಓಡಾಡ್ತಾ ಇಲ್ಲ. ಅಲ್ಲಿಯೂ ಕೂಡ ಸ್ಥಳೀಯವಾಗಿ ಕೆಲವು ಬಸ್ಗಳು ಓಡಾಡ್ತಾ ಇವೆ, ಬಿಟ್ರೆ ಹೆಚ್ಚು ದಿನ ಆಪರೇಟ್ ಆಗ್ತಿರೋ ರೀತಿ ಬಸ್ಗಳು ಆಪರೇಟ್ ಆಗ್ತಾ ಇಲ್ಲ ಇವತ್ತು. ಬೆಂಗಳೂರು ಮೈಸೂರಿಗೆ ಕೆಲ ಬಸ್ಗಳು ಹೋಗಿದೆ. ಇನ್ನು ಮತ್ತೊಂದು ಕಡೆ ಪೊಲೀಸರು ಬಸ್ ನಿಲ್ದಾಣದಲ್ಲಿ ಬೀಡು ಬಿಟ್ಟಿದ್ದಾರೆ. ಅಹಿತಕರ ಘಟನೆ ನಡೆಯದಂತೆ ನಿಗಾವಹಿಸುವಂತ ಕೆಲಸ ಪೊಲೀಸರಿಂದ ಆಗ್ತಾ ಇದೆ. ಜನ ರೊಚ್ಚಿಗೇಳೋದು ಅಥವಾ ಸಾರಿಗೆ ಸಿಬ್ಬಂದಿ ರೊಚ್ಚಿಗೆದ್ದು ಪ್ರತಿಭಟನೆಯನ್ನ ಮಾಡೋದು, ಅಧಿಕಾರಿಗಳೇನಾದ್ರೂ ಎಚ್ಚರಿಕೆ ಕೊಟ್ರೆ ಅವ್ರ ಮೇಲೆ ಪ್ರವೋಕ್ ಆಗೋದು, ಈ ರೀತಿ ಆಗ್ ಆಗಬಹುದು ಘಟನೆಗಳು. ಹೀಗಾಗಿ ಪ್ರತಿ ಬಸ್ ನಿಲ್ದಾಣದಲ್ಲಿ ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ನಿನ್ನೆ ಹೋಮ್ ಮಿನಿಸ್ಟರ್ ಕೂಡ ಹೇಳ್ತಾ ಇದ್ರು, ಪೊಲೀಸ್ ಬಂದೋಬಸ್ತ್ನ ಎಲ್ಲ ಕಡೆ ಮಾಡ್ತೀವಿ ಅಂತ ಹೇಳಿ, ಸರ್ಕಾರ ಸಮರ್ಥವಾಗಿದೆ, ಎಲ್ಲವನ್ನ ನಿಭಾಯಿಸ್ತೀವಿ ಅಂತ ಹೇಳಿದ್ರು. ನಿನ್ನೆ ಸಭೆಯಲ್ಲಿ ಸಾರಿಗೆ ನೌಕರರ ಮನವೊಲಿಸಿದ್ದಿದ್ರೆ ಇವತ್ತೂ ಮುಷ್ಕರದ ಬಿಸಿ ಇರ್ತಿರ್ಲಿಲ್ಲ. ಕೋರ್ಟ್ ಕೂಡ ಇಪ್ಪತ್ನಾಲ್ಕು ಗಂಟೆ ಮುಂದೂಡಿ ಅಂತ ಸೂಚನೆ ಕೊಟ್ಟಿತ್ತು. ಆದಾಗ್ಯೂ ಕೂಡ ಇವರು ಕೋರ್ಟ್ನ ಆದೇಶಕ್ಕೂ ಕ್ಯಾರೆ ಎಂದಿಲ್ಲ. ಕೋರ್ಟ್ ಆದೇಶವನ್ನ ಉಲ್ಲಂಘಿಸಿ ಸಾರಿಗೆ ನೌಕರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ವಿಚಾರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಅನುಕಾರ್ಯಪ್ಪ. ಈಗ ನೇರ ಸಂಪರ್ಕದಲ್ಲಿ ಕೊಡಗಿನಿಂದ. ಅನುಕಾರ್ಯಪ್ಪ, ನಮ್ಮ ಹೊಟ್ಟೆಯನ್ನ ನಾವು ನೋಡ್ತಾ ಇದ್ದೀವಿ, ನಮ್ಮ ಸಂಸಾರ, ನಮಗೆ ದಿನನಿತ್ಯ ಖರ್ಚು ವೆಚ್ಚ ಇದೆಲ್ಲವೂ ಕೂಡ ಈಗ ಈ ಅನಿವಾರ್ಯ ಪರಿಸ್ಥಿತಿಯನ್ನ ತಂದೊಡ್ಡಿದೆ. ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಪ್ರತಿಭಟನೆ ಮಾಡೋದಕ್ಕೆ ಇಷ್ಟೆಲ್ಲಾ ಕಾರಣಗಳಿದೆ. ಸಂಘಟಿತವಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಎಲ್ಲಾ ಮುಖಂಡರು ಹೇಗೆ ಹೇಳ್ತಾರೋ ಹಾಗೆ ಅನ್ನುವಂಥ ಮಾತುಗಳನ್ನ ಸಾರಿಗೆ ನೌಕರರು ಹೇಳ್ತಾ ಇದ್ದಾರೆ. ಸೊ ಕೊಡಗಿನಲ್ಲಿ ಇದೇ ರೀತಿಯ ಪರಿಸ್ಥಿತಿ ಇದೆಯಾ ಅಥವಾ ಬಸ್ಗಳು ಆಪರೇಟ್ ಆಗ್ತಾ ಇದೆಯಾ?
ಆ ಶ್ರೀಪಾದ್, ನಾವು ಮಡಿಕೇರಿಯ K S R K S R T C bus ನಿಲ್ದಾಣ ಇದ್ದೇವೆ. ಇಲ್ಲಿ ಅಂದ್ರೆ ಹೊರಗಿನಿಂದ ಯಾವುದೇ ಬಸ್ಗಳು ಬರ್ತಾ ಇಲ್ಲ. ಅಂದ್ರೆ ಬೆಂಗಳೂರು, ಮೈಸೂರು ಕಡೆ ಅಂದ್ರೆ ಹೊರಗಿಂದ ಯಾವುದೇ ಬಸ್ ಒಳಗಡೆ ಬರ್ತಾ ಇಲ್ಲ. ಆದ್ರೆ ಇಲ್ಲಿ ರಾತ್ರಿ ಬಂದಂತ ಕೆಲವು ಬಸ್ಗಳು ಹೋಗ್ತಾ ಇದೆ. ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಅಂದ್ರೆ ಅವರವರ ಡಿಪೋಗಳಿಗೆ ಹೋಗ್ಬೇಕು, ಅದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳುವಂತದ್ದು. ಮತ್ತೆ ಇಲ್ಲಿ ಲೋಕಲ್ ಆಗಿ ಸ್ಥಳೀಯವಾಗಿ ಕೆಲವೊಂದು ಬಸ್ಗಳನ್ನು ಬಿಟ್ಟಿದ್ದಾರೆ. ಯಾಕಂದ್ರೆ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ. ಅಂದ್ರೆ ಕೆಲವರು ಕೆಲವು ರೂಟ್ಗಳಲ್ಲಿ ಮಕ್ಕಳು ಈ K S R T C ಬಸ್ಗಳನ್ನು ನಂಬಿಕೊಂಡಿರ್ತಾರೆ, ಅಂತವರಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಕೆಲವೊಂದು ಬಸ್ಗಳಿಗೆ ಹೋಗಿದೆ ಅಂತ ಹೇಳಿ ನಮಗೆ ಇಲ್ಲಿ ಡಿಪೋ ಮ್ಯಾನೇಜರ್ ಈಗ ಮಾಹಿತಿ ಕೊಟ್ಟಿರುವಂತದ್ದು. ಮತ್ತೆ ನಂತರ ಬಸ್ಗಳೆಲ್ಲ ಸ್ಟಾಪ್ ಆಗುತ್ತೆ. ಯಾಕಂದ್ರೆ ಸಾಕಷ್ಟು ಸಿಬ್ಬಂದಿಗಳು ಬಂದೇ ಇಲ್ಲ, ರಜೆ ಹಾಕಿ ಬಿಟ್ಟಿದ್ದಾರೆ, ಬಂದಿಲ್ಲ. ಅದರಿಂದ ಕೆಲ ತೀರಾ ವಿರಳ ಅಂತ ಹೇಳ್ಬೋದು. ಬೆಳಗಿಂದ ಇದುವರೆಗೆ ಮೈಸೂರಿಗೆ ಮತ್ತು ಬೆಂಗಳೂರಿಗೆ ಕೇವಲ ಎರಡು ಬಸ್ ಹೋಗಿದೆ, ಮತ್ತೆ ಸ್ಥಳೀಯವಾಗಿ ಒಂದು ಮೂರು ಬಸ್ ಹೋಗಿದೆ. ಒಟ್ಟು ಐದು ಬಸ್ಗಳನ್ನು ಬಿಟ್ಟರೆ ಬೇರೆ ಯಾವುದೇ ಬಸ್ಗಳು ಹೋಗಿಲ್ಲ. ಮತ್ತೆ ಹೊರಗಿಂದ ಯಾವುದೇ ಬಸ್ ಬರ್ತಾ ಇಲ್ಲ. ಇಲ್ಲಿ ಇಲ್ಲಿಯ ಡಿಪೋಗಳ ಬಸ್ ಎಲ್ಲ ಇಲ್ಲೇ ಸ್ಟಾಪ್ ಆಗಿದೆ. ಮತ್ತೆ ಹೊರಗಿನ ಡಿಪೋಗಳ ಬಸ್ ಮಾತ್ರ ಹೋಗ್ತಾ ಇರುವಂತದ್ದು. ಮತ್ತೆ ಯಾವುದೇ ಅಹಿತಕರ ಘಟನೆ ನಡೆದಂತೆ ಕೆಲವರು ಪೊಲೀಸರನ್ನು ಕೂಡ ಇಲ್ಲಿ ನಿಯೋಜನೆ ಮಾಡಿರುವಂತದ್ದು. ಪೊಲೀಸರು ಆಗಾಗ ಬಂದು ಹೋಗುವಂತದ್ದು ಅಂದ್ರೆ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಆಗಿರ್ಬೋದು ಅಥವಾ ಬಸ್ ಸಿಬ್ಬಂದಿಗಳಾಗಿರ್ಬೋದು, ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ಹೇಳುವಂತದ್ದು ಪೊಲೀಸರು ನಿಯೋಜನೆ ಮಾಡಿರುವಂತದ್ದು. ಮತ್ತೆ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಸಂಖ್ಯೆ ಕೂಡ ವಿರಳವಾಗಿದೆ. ಯಾಕೆಂದ್ರೆ ನಿನ್ನೆಯಿಂದ ಬಸ್ ಸಂಚಾರ ಇಲ್ಲ ಅಂತ ಹೇಳುವಂತದ್ದು ಎಲ್ಲರಿಗೂ ಸಾಮಾನ್ಯವಾಗಿ ಮಾಹಿತಿ ಹೋಗಿದೆ. ಅದರಿಂದ ಸಾಕಷ್ಟು ಪ್ರಯಾಣಿಕರು ಈ ಕಡೆ ಮುಖ ಮಾಡಿಲ್ಲ. ಅಂದ್ರೆ ಕೊಡಗು ಜಿಲ್ಲೆಯಲ್ಲಿ ಇನ್ನು ಬಹುತೇಕ ಸ್ಥಳೀಯವಾಗಿ ಅಂದ್ರೆ KSRTC ಗಿಂತ ಖಾಸಗಿ ಬಸ್ಗಳ ಸಂಚಾರ ಹೆಚ್ಚಾಗಿರುತ್ತೆ ಸ್ಥಳೀಯವಾಗಿ ಹೇಳುವಂತದ್ದು. ಅದರಿಂದ ಖಾಸಗಿ ಬಸ್ಗಳಿಗೆ ಯಾವ ಸಮಸ್ಯೆ ಆಗಿಲ್ಲ. ಅದರಿಂದ ಪ್ರಯಾಣಿಕರಿಗೂ ಅಷ್ಟಾಗಿ ಸಮಸ್ಯೆ ಆಗಲ್ಲ. ಅಂದ್ರೆ ಹೊರ ಹೊರಭಾಗಕ್ಕೆ ಹೋಗುವವರಿಗೆ, ಜಿಲ್ಲೆಯಿಂದ ಹೊರಭಾಗಕ್ಕೆ ಹೋಗುವವರಿಗೆ ಮಾತ್ರ ಸಮಸ್ಯೆ ಆಗುತ್ತೆ. ಮತ್ತೆ ರಾಷ್ಟ್ರೀಯ ಹೆದ್ದಾರಿಗಳ ಸಂಚಾರ ಮಾಡುವವರಿಗೆ ಮಾತ್ರ ಸಮಸ್ಯೆ ಆಗ್ತಾ ಇದೆ ಶ್ರೀಪಾದ್. ಸದ್ಯಕ್ಕೆ ಇದುವರೆಗೆ ಒಂದು ಐದರಿಂದ ಆರು ಬಸ್ಗಳು ಮಾತ್ರ ಮಡಿಕೇರಿ ಬಸ್ ನಿಲ್ದಾಣದಿಂದ ಹೊರಟಿರುವಂತದ್ದು ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ ಅನು ಕಾರ್ಯಪ್ಪ. ನೋಡಿ, ಮೈಸೂರು ಮತ್ತು ಕಲಬುರಗಿಯ ದೃಶ್ಯಗಳನ್ನ ತಾವೀಗ ಗಮನಿಸ್ತಾ ಇದ್ದೀರಿ. ಮೈಸೂರಿನಲ್ಲಿ ಪೊಲೀಸರ ನಿಯೋಜನೆ, ಮತ್ತೊಂದು ಕಡೆ ಕಲಬುರಗಿಯಲ್ಲಿ ಬಸ್ಗಳು ಆಪರೇಟ್ ಆಗ್ತಾ ಇದೆ. ಆಗಲಿಯೂ ಕೂಡ ಮಾಹಿತಿಯನ್ನ ನೀಡ್ತಾ ಇದ್ವಿ. ಅಷ್ಟೊಂದು ಬಂಧನ ಬಂಧನ ಬಿಸಿ ಕಲಬುರಗಿಯಲ್ಲಿ ತಟ್ಟಿಲ್ಲ, ಬಸ್ಗಳು ಆಪರೇಟ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮಾಹಿತಿಯನ್ನ ಕೂಡ ನೀಡ್ತಾ ಇದ್ರು. ಇನ್ನ ಮೈಸೂರು ನಿಲ್ದಾಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರು ಬಂದಿದ್ದಾರೆ, ನಾವು ನೋಡಬಹುದು. ಆದ್ರೆ ಬಸ್ಗಳಿಲ್ಲ ಅಲ್ಲಿ, ಬಸ್ಗಳು ಆಪರೇಟ್ ಆಗ್ತಾ ಇಲ್ಲ. ಬಂಧನ ಬಿಸಿ ಮೈಸೂರು ಜನರಿಗೆ ತಟ್ಟಿದೆ. ಕಲಬುರಗಿಯಲ್ಲಿ ಬಸ್ಗಳು ಓಡಾಡ್ತಾ ಇದೆ. ಬೆಳಿಗ್ಗೆಯಿಂದಾನೇ ಸಾರಿಗೆ ನೌಕರರ ಮುಷ್ಕರದ ಬಿಸಿ ರಾಜ್ಯದಲ್ಲಿ ಜನರಿಗೆ ತಟ್ತಾ ಇದೆ. ಬಸ್ಗಳಿಲ್ಲ, ಬಸ್ಗಳು ಆಪರೇಟ್ ಆಗ್ತಾ ಇಲ್ಲ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಅಥವಾ ಒನ್ ಅವರ್ ಹೋದ್ರೆ ಇನ್ನೂ ಕರೆಕ್ಟ್ ಆಗಿ ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಕ್ಬಿಡುತ್ತೆ, ಎಲ್ಲಿಯೂ ಕೂಡ ಬಸ್ ಆಪರೇಟ್ ಆಗದೆ ಇರೋದು. Majestic K S R T C bus ನಿಲ್ದಾಣ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಆ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಕಾಣಬಹುದು, ಪ್ರಯಾಣಿಕರು ಬಂದಿದ್ದಾರೆ ಅಲ್ಲಿ. ಇನ್ನ ಬಹುಶಃ ಈ ಬಸ್ ಆಪರೇಟ್ ಆಗ್ತಾ ಇದೆ ಅಂತ ಅನ್ಸುತ್ತೆ. ಬಸ್ಗಳಿಗೆ ಪ್ರಯಾಣಿಕರು ನುಗ್ಗುತ್ತಾ ಇದ್ದಾರೆ. ಅವ್ರಿಗೂ ಒಂದು ಆತಂಕ, ಇರೋ ಬಸ್ಸನ್ನೇ ಹತ್ಕೊಂಡು ಮೊದಲು ನಮ್ಮ ಮನೆ ಸೇರ್ಕೊಂಡ್ಬಿಡೋಣ, ಆಮೇಲೆ ಮತ್ತೆ ಬಸ್ಗಳು ಬರುತ್ತೋ ಇಲ್ವೋ ಗೊತ್ತಿಲ್ಲ ಅಂತ.
ಮೆಜೆಸ್ಟಿಕ್ ಬರ್ತಾ ಇವೆ ಅಂತ ಅನ್ಸುತ್ತೆ. ಮಡಿಕೇರಿಯಲ್ಲಿ ಬಸ್ಗಳ ಸಂಚಾರ ವಿರಳ. ಸ್ಥಳೀಯವಾಗಿ ಕೆಲವು ಬಸ್ಗಳ ಸಂಚಾರ ಬಿಟ್ರೆ ಬಸ್ಗಳು ಓಡಾಡೋದು ವಿರಳ ಆಗ್ತಾ ಇದೆ. ಬೆಂಗಳೂರು ಮೈಸೂರಿಗೆ ಕೆಲ ಬಸ್ಗಳ ಸಂಚಾರ. ಬಸ್ ನಿಲ್ದಾಣದಲ್ಲಿ ಪೊಲೀಸರು ಬೀಡು ಬಿಟ್ಟಿದ್ದಾರೆ. ಮಡಿಕೇರಿಯಲ್ಲಿ ಬಸ್ಗಳು ಅಷ್ಟೊಂದು ಓಡಾಡ್ತಾ ಇಲ್ಲ. ಅಲ್ಲಿಯೂ ಕೂಡ ಸ್ಥಳೀಯವಾಗಿ ಕೆಲವು ಬಸ್ಗಳು ಓಡಾಡ್ತಾ ಇವೆ, ಬಿಟ್ರೆ ಹೆಚ್ಚು ದಿನ ಆಪರೇಟ್ ಆಗ್ತಿರೋ ರೀತಿ ಬಸ್ಗಳು ಆಪರೇಟ್ ಆಗ್ತಾ ಇಲ್ಲ ಇವತ್ತು. ಬೆಂಗಳೂರು ಮೈಸೂರಿಗೆ ಕೆಲ ಬಸ್ಗಳು ಹೋಗಿದೆ. ಇನ್ನು ಮತ್ತೊಂದು ಕಡೆ ಪೊಲೀಸರು ಬಸ್ ನಿಲ್ದಾಣದಲ್ಲಿ ಬೀಡು ಬಿಟ್ಟಿದ್ದಾರೆ. ಅಹಿತಕರ ಘಟನೆ ನಡೆಯದಂತೆ ನಿಗಾವಹಿಸುವಂತ ಕೆಲಸ ಪೊಲೀಸರಿಂದ ಆಗ್ತಾ ಇದೆ. ಜನ ರೊಚ್ಚಿಗೇಳೋದು ಅಥವಾ ಸಾರಿಗೆ ಸಿಬ್ಬಂದಿ ರೊಚ್ಚಿಗೆದ್ದು ಪ್ರತಿಭಟನೆಯನ್ನ ಮಾಡೋದು, ಅಧಿಕಾರಿಗಳೇನಾದ್ರೂ ಎಚ್ಚರಿಕೆ ಕೊಟ್ರೆ ಅವ್ರ ಮೇಲೆ ಪ್ರವೋಕ್ ಆಗೋದು, ಈ ರೀತಿ ಆಗ್ ಆಗಬಹುದು ಘಟನೆಗಳು. ಹೀಗಾಗಿ ಪ್ರತಿ ಬಸ್ ನಿಲ್ದಾಣದಲ್ಲಿ ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ನಿನ್ನೆ ಹೋಮ್ ಮಿನಿಸ್ಟರ್ ಕೂಡ ಹೇಳ್ತಾ ಇದ್ರು, ಪೊಲೀಸ್ ಬಂದೋಬಸ್ತ್ನ ಎಲ್ಲ ಕಡೆ ಮಾಡ್ತೀವಿ ಅಂತ ಹೇಳಿ, ಸರ್ಕಾರ ಸಮರ್ಥವಾಗಿದೆ, ಎಲ್ಲವನ್ನ ನಿಭಾಯಿಸ್ತೀವಿ ಅಂತ ಹೇಳಿದ್ರು. ನಿನ್ನೆ ಸಭೆಯಲ್ಲಿ ಸಾರಿಗೆ ನೌಕರರ ಮನವೊಲಿಸಿದ್ದಿದ್ರೆ ಇವತ್ತೂ ಮುಷ್ಕರದ ಬಿಸಿ ಇರ್ತಿರ್ಲಿಲ್ಲ. ಕೋರ್ಟ್ ಕೂಡ ಇಪ್ಪತ್ನಾಲ್ಕು ಗಂಟೆ ಮುಂದೂಡಿ ಅಂತ ಸೂಚನೆ ಕೊಟ್ಟಿತ್ತು. ಆದಾಗ್ಯೂ ಕೂಡ ಇವರು ಕೋರ್ಟ್ನ ಆದೇಶಕ್ಕೂ ಕ್ಯಾರೆ ಎಂದಿಲ್ಲ. ಕೋರ್ಟ್ ಆದೇಶವನ್ನ ಉಲ್ಲಂಘಿಸಿ ಸಾರಿಗೆ ನೌಕರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ವಿಚಾರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಅನುಕಾರ್ಯಪ್ಪ. ಈಗ ನೇರ ಸಂಪರ್ಕದಲ್ಲಿ ಕೊಡಗಿನಿಂದ. ಅನುಕಾರ್ಯಪ್ಪ, ನಮ್ಮ ಹೊಟ್ಟೆಯನ್ನ ನಾವು ನೋಡ್ತಾ ಇದ್ದೀವಿ, ನಮ್ಮ ಸಂಸಾರ, ನಮಗೆ ದಿನನಿತ್ಯ ಖರ್ಚು ವೆಚ್ಚ ಇದೆಲ್ಲವೂ ಕೂಡ ಈಗ ಈ ಅನಿವಾರ್ಯ ಪರಿಸ್ಥಿತಿಯನ್ನ ತಂದೊಡ್ಡಿದೆ. ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಪ್ರತಿಭಟನೆ ಮಾಡೋದಕ್ಕೆ ಇಷ್ಟೆಲ್ಲಾ ಕಾರಣಗಳಿದೆ. ಸಂಘಟಿತವಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ, ಎಲ್ಲಾ ಮುಖಂಡರು ಹೇಗೆ ಹೇಳ್ತಾರೋ ಹಾಗೆ ಅನ್ನುವಂಥ ಮಾತುಗಳನ್ನ ಸಾರಿಗೆ ನೌಕರರು ಹೇಳ್ತಾ ಇದ್ದಾರೆ. ಸೊ ಕೊಡಗಿನಲ್ಲಿ ಇದೇ ರೀತಿಯ ಪರಿಸ್ಥಿತಿ ಇದೆಯಾ ಅಥವಾ ಬಸ್ಗಳು ಆಪರೇಟ್ ಆಗ್ತಾ ಇದೆಯಾ?
ಆ.